ಕುರಿಗಾಹಿಯನ್ನು ಹತ್ಯೆ ಮಾಡಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಕನ್ನಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ವೇದಿಕೆ ಸಂಘಟನೆ ಒತ್ತಾಯ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಉಗಲವಾಟ ಗ್ರಾಮದ ಕುರಿಗಾಹಿ ಶರಣಪ್ಪ ಬಸಪ್ಪ ಜುಮ್ಮನಕಟ್ಟಿರವರನ್ನು ಕೊಲೆ ಮಾಡಿರುವ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಕನ್ನಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ವೇದಿಕೆ ಸಂಘಟನೆ ಒತ್ತಾಯಿಸಿದೆ. ಬರೆದ ಮನವಿ ಪತ್ರವನ್ನು ಹೆಚ್ಚುವರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಕುರಿಗಳ್ಳತನ ಮಾಡುವ ಸಂದರ್ಭದಲ್ಲಿ ಮೂರು ಜನ ಆರೋಪಿಗಳು ಕುರಿಗಾಹಿ ಶರಣಪ್ಪ ಬಸಪ್ಪ ಜುಮ್ಮನಕಟ್ಟಿರವರನ್ನು ಕೊಲೆ ಮಾಡಿದ್ದು, ಈ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಮತ್ತು ಕುರಿಗಾರರ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿಗೊಳಿಸಬೇಕು. ಹತ್ಯೆಗೀಡಾದ ಕುರಿಗಾಯಿ ಶರಣಪ್ಪ ಬಸಪ್ಪ ಜುಮ್ಮನಕಟ್ಟಿರವರ ಕುಟುಂಬಕ್ಕೆ 50 ಲಕ್ಷ ರೂಪಾಯಿಗಳ ಪರಿಹಾರವನ್ನ ನೀಡಬೇಕೆಂದು ಅವರು ಒತ್ತಾಯಿಸಿದರು. ಅರಣ್ಯ ಪ್ರದೇಶದಲ್ಲಿ ಕುರಿಗಳನ್ನು ಮೇಯಿಸಲು ಸ್ಥಳವನ್ನ ಮೀಸಲಿಡಬೇಕು ಹಾಗೂ ಕುರಿಗಾಯಿಗಳಿಗೆ ಬಂದೂಕು ಲೈಸೆನ್ಸ್ ಅನ್ನ ನೀಡಬೇಕೆಂದು ಒತ್ತಾಯಿಸಿರುವ ಅವರು, ತಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ರಾಜ್ಯ ಸರ್ಕಾರ ವಿಫಲವಾದಲ್ಲಿ ನಮ್ಮ ಸಂಘಟನೆಯ ವತಿಯಿಂದ ರಾಜ್ಯಾದ್ಯಂತ ಉಗ್ರ ಹೋರಾಟಗಳನ್ನು ರೂಪಿಸಲಾಗುವುದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಬಟ್ಟಿ ಯರಿಸ್ವಾಮಿ, ರವಿ ಕಾರಮಂಚಿ, ವಿರೂಪಾಕ್ಷಪ್ಪ, ಪಿ ಶೇಖರ್, ಅಸುಂಡಿ ಪರಮೇಶ್, ಸೂರ್ಯದೇವ ಬೆಳ್ಳಿಕಟ್ಟಪ್ಪ, ನಾಗರಾಜ್, ಜೋಗಿನಾಥ್ ಚಂದ್ರಪ್ಪ, ಶಾಂತಿನಗರ ಮಲ್ಲಿ ಕೃಷ್ಣಪ್ಪ, ಆನಂದ್, ದುರ್ಗೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report Aslam Basha, news 24 Kannada, Ballari.
Bagalkot ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ ಒಂದು ಶರಣಪ್ಪ ಜಮ್ಮನಗಟ್ಟಿ ಎಂಬ ಕುರಿಗಾಯಿಯನ್ನು ಕುರಿಗಳ್ಳರಿಂದ ಭೀಕರವಾಗಿ ಹತ್ಯೆ ಮಾಡಿರ್ತಾರೆ. ಅದನ್ನು ಖಂಡಿಸಿ, ಅದನ್ನು ವಿರೋಧಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವು ಪ್ರತಿಭಟನೆ ಹಮ್ಮಿಕೊಂಡಿರೋದು ಮತ್ತು ನಮ್ಮ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡೋದ್ರ ಮೂಲಕ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈಗ ನಿರಂತರವಾಗಿ ಯಾಕಂತಂದ್ರೆ ಈ ಕುರಿಗಾಯಿಗಳ ಮೇಲೆ ಹತ್ಯೆ ಆಗ್ತಾ ಇರ್ತಕ್ಕಂಥದ್ದು ಹೀಗೆ ಹೊಸದೇನಲ್ಲ. ಇದನ್ನ ಸರ್ಕಾರ ಗಮನಿಸಬೇಕು. ಯಾಕಂತಂತಂದ್ರೆ ಈಗ ಕುರಿಗಾಯಿಗಳು ಅವ್ರದೇ ಆದಂತ ಅನಕ್ಷರಸ್ಥರು. ಅವರು ಯಾವುದೇ ವಿದ್ಯೆ ಕಲ್ತಿರೋದಿಲ್ಲ, ಅವ್ರಿಗೆ ಆ ವೃತ್ತಿ ಬಿಟ್ಟು ಬೇರೆ ವೃತ್ತಿ ಗೊತ್ತಿರೋದಿಲ್ಲ. ಅದಕ್ಕೆ ಸರ್ಕಾರ ಏನ್ ಮಾಡಬೇಕು? ಎಲ್ಲಿ ಯಾವ ಜಿಲ್ಲೆಗೆ ಕುರಿಗಾಯಿಗಳನ್ನು ಮತ್ತೆ ಕುರಿಗಾಯಿಗಳನ್ನು ಗುರುತಿಸಿ ಮತ್ತು ಪಶುಪಾಲನೆ ಮಾಡ್ತಕ್ಕಂಥ ಪಶುಪಾಲಕರನ್ನು ಗುರುತಿಸಿ ಅಲ್ಲಿ ಆ ಜಿಲ್ಲೆಗಳಲ್ಲಿ ಒಂದು ಅರಣ್ಯ ಪ್ರದೇಶವನ್ನು ಸರ್ಕಾರದ ವತಿಯಿಂದ ಮೀಸಲಿಡಬೇಕಂತಂದೇಳಿ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದೀವಿ. ಮತ್ತೆ ಇನ್ನೇನು ಬಹಳ ವರ್ಷಗಳಿದ್ದ ಈ ಹೋರಾಟ ಯಾಕಂತ ಅಂತಂದ್ರೆ ಕುರಿಗಾಯಿಗಳ ಹಿತರಕ್ಷಣೆ ಕಾಯ್ದೆ ಜಾರಿ ಆಗ್ಬೇಕಂತಂದೇಳಿ ತುಂಬಾ ದಿನಗಳ ತುಂಬಾ ವರ್ಷಗಳಿಂದ ಬೇಡಿಕೆ ಅದು. ಅದು ಶೀಘ್ರದಲ್ಲೇ, ಅತಿ ಶೀಘ್ರದಲ್ಲಿ, ಯಾಕಂತಂದ್ರೆ ನಿರಂತರವಾಗಿ ಹತ್ಯೆ ಮಾಡ್ತಕ್ಕಂಥ ಕುರಿಗಾಯಿಗಳ ಮೇಲೆ ಹತ್ಯೆ ಆಗ್ತಕ್ಕಂಥ ಒಂದು ಕೊಲೆಯನ್ನು ಅವರು ನೋಡಿ ಆದ್ರೂ ಸರ್ಕಾರ ಎಚ್ಚೆತ್ಕೋಬೇಕಂತಂದೇಳಿ ನಾವು ಎಲ್ಲ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದಿಷ್ಟೇ.
ನಮ್ಮ ಹೆಸರು ಬೆಳ್ಳಿ ಕಟ್ಟಪ್ಪ ಹೈಂದ ಮತ್ತು ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ರಕ್ಷಣಾ ವೇದಿಕೆ ನಗರಾಧ್ಯಕ್ಷರು. ಏನು ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು ಉಗಲವಾಟ ಗ್ರಾಮದಲ್ಲಿ ದುಷ್ಕರ್ಮಿಗಳು ಏನು ಕೊಲೆ ಮಾಡಿದಾರೋ ಸರ್ಕಾರ ಅವರು ಕಠಿಣ ಶಿಕ್ಷೆ ವಿಧಿಸಬೇಕು. ಆ ರೀತಿ ಮಾಡಿಲ್ಲ ಅಂತಂದ್ರೆ ರಾಜ್ಯದಂತ ಉಗ್ರ ಹೋರಾಟ ಮಾಡ್ತೀವಿ ಅಂತಂದೇಳಿ ಈ ಮಾಧ್ಯಮದ ಮೂಲಕ ಎಚ್ಚರಿಕೆಯನ್ನ ಸಂದೇಶ ನೀಡ್ತಾ ಇದ್ದೀನಿ. ಧನ್ಯವಾದಗಳು.
ನನ್ನ ಹೆಸರು ಕೆ.ಎ. ನಾಗಭೂಷಣ ಅಂತೇಳಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆಯಲ್ಲಿ ನಾನೊಬ್ಬ ಸದಸ್ಯ. ಈಗ ಏನು ನಮ್ಮ ಕುರಿಗಾಯಿಗರ ಮೇಲೆ ಹಲ್ಲೆ ನಡೆದು ಹತ್ಯೆ ಮಾಡಿದಾರ, ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು.
ನಮಸ್ಕಾರ. ಬಾದಾಮಿ ತಾಲೂಕು ಉಯಿಲ್ವಾಟ ಎಂಬ ಗ್ರಾಮದ ಕುರಿಗಾರಿಯನ್ನ ಈ ಕಳ್ಳರು ಆ ಕುರಿಗಳನ್ನ ಕಳ್ತನ ಮಾಡ್ಕೊಂಡು ಹೋಗೋ ಒಂದು ಉದ್ದೇಶ ಇಟ್ಕೊಂಡು ಆ ಕುರಿಗಾಯಿಯನ್ನೇ ಒಂದು ಅಮಾನುಷವಾಗಿ ಹತ್ಯೆ ಮಾಡಿ ಪತ್ತೆ ಹಚ್ಚಿ ಅವನ್ನ ಜೈಲಿಗೆ ಹಾಕುವಂತ ಕೆಲಸ ಮಾಡಿ ಕುರಿಗಾಯಿ ಕುಟುಂಬದವ್ರಿಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡದೇ ಹೋದ್ರೆ ಮುಂದಿನ ದಿನಗಳಲ್ಲಿ ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆ ವತಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ ಅಂತೇಳಿ ಈ ಸಭಾ ಮೂಲಕ ನಾನು ಹೇಳ್ತಾ ಇದ್ದೀನಿ.